ನಮಸ್ಕಾರ, ನಾವಿವಾಗ ರಾಷ್ಟ್ರೀಯ ವಿದ್ಯಾಲಯ ಮೆಟ್ರೋ ಸ್ಟೇಷನ್ ಇದ್ದೀವಿ. ಇದು ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರ ಅನಾವರಣಗೊಳಿಸಿದ ಎಲ್ಲೋ ಮಾರ್ಗನ ಮೊದಲ ಸ್ಟೇಷನ್ ಇದಾಗಿದೆ. ರಾಷ್ಟ್ರೀಯ ವಿದ್ಯಾಲಯದಿಂದ ಬೊಮ್ಮಸಂದ್ರದವರೆಗೆ ಹತ್ತೊಂಬತ್ತು ಕಿಲೋಮೀಟರ್ ದೂರ ಇರುವ ಈ ಮಾರ್ಗವು ಹಸಿರು ಮಾರ್ಗವನ್ನು ಸಂಪರ್ಕಿಸುತ್ತೆ. ಸೊ ಇದರಲ್ಲಿ ಹಲವು ವಿಶೇಷತೆಗಳಿದ್ದಾವೆ. ಬೇರೆ ಮೆಟ್ರೋ ಸ್ಟೇಷನ್ಗೆ ಹೋಲಿಸ್ಕೊಂಡ್ರೆ ಕೆಲವೊಂದು ವಿಶೇಷತೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆ ವಿಶೇಷತೆಗಳು ಏನು ಎತ್ತ ಅಂತ ನಿಮಗೆ ಸಂಪೂರ್ಣವಾದ ವಿವರ ಕೊಡ್ತಾ ಹೋಗ್ತೀವಿ. ಬನ್ನಿ ವೀಕ್ಷಕರೇ, ಈಗ ಪ್ರಯಾಣ ಮಾಡೋಣ.
ಬೆಂಗಳೂರಿನ ಬಹುನಿರೀಕ್ಷಿತ ಮೆಟ್ರೋ ಹಳದಿ ಮಾರ್ಗವು ಇದೀಗ ಕಾರ್ಯಾರಂಭ ಮಾಡಿದ್ದು ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಪಡೆದಿದೆ. ಎರಡರಿಂದ ಮೂರು ಗಂಟೆಗಳ ಕಾಲ ವಾಹನ ದಟ್ಟಣೆಯಲ್ಲಿ ಸಿಲುಕಿ ಹೈರಾಣರಾಗಿದ್ದ ಸಿಲ್ಕ್ ಬೋರ್ಡ್ ಜಂಕ್ಷನ್ ಮಾರ್ಗದ ಪ್ರಯಾಣಿಕರಿಗೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಪ್ರಯಾಣ ಕೇವಲ ಅರ್ಧ ಗಂಟೆಗೆ ಇಳಿದಿದೆ. The federal ಕರ್ನಾಟಕವು ಈ ಹಳದಿ ಮಾರ್ಗದ ಬಗ್ಗೆ ರಿಯಾಲಿಟಿ ಚೆಕ್ ನಡೆಸಿತು.
ಹಳದಿ ಮಾರ್ಗದ ಕೊನೆ ನಿಲ್ದಾಣ ಬೊಮ್ಮಸಂದ್ರದಕ್ಕೆ ಬಂದಿದ್ದೀವಿ. ಸೊ ಆರ್ ವಿ ರೋಡಿಂದ ಬೊಮ್ಮಸಂದ್ರಕ್ಕೆ ಕನಿಷ್ಠ ಅರ್ಧ ಗಂಟೆ ಜರ್ನಿ ಇದೆ. ಸೊ ಇಷ್ಟೊತ್ತು ನೋಡಿದ್ರೆ ಹಲವು ವಿಶೇಷತೆಗಳನ್ನು ಇವು ಹೊಂದಿದೆ. ಇದು ತೈವಾನ್ ಮೂಲದ ಡೆಲ್ಟಾ ಕಂಪ್ನಿ ಈ ನಿಲ್ದಾಣವನ್ನು ಸಂಪೂರ್ಣವಾಗಿ ನಿರ್ಮಾಣ ಮಾಡಿದೆ. ಸರ್ಕಾರ ಸರಿಸುಮಾರು ಸರ್ಕಾರದೊಂದಿಗೆ ಸರಿಸುಮಾರು ಮೂವತ್ತು ವರ್ಷಗಳ ಕಾಲ ಒಪ್ಪಂದ ಮಾಡಿಕೊಂಡಿದೆ. ಹಾಗಾಗಿ ಈ ಮೆಟ್ರೋ ನಿಲ್ದಾಣಕ್ಕೆ ಡೆಲ್ಟಾ ಕಂಪ್ನಿ ಅವರು ಹೆಸರು ಇಟ್ಕೊಂಡಿದ್ದಾರೆ. ಸೊ ಅರವತ್ತೈದು ಕೋಟಿ ರೂಪಾಯಿ ಸಹ ಬಿ ಎಮ್ ಆರ್ ಸಿ ಎಲ್ಗೆ ಈ ಸಂಸ್ಥೆ ಕೊಟ್ಟಿದೆ. ಸೊ ಇನ್ನು ಮುಂದಿನ ಮೂವತ್ತು ವರ್ಷಗಳ ಕಾಲ ಈ ಹೆಸರಲ್ಲೇ ಮೆಟ್ರೋ ನಿಲ್ದಾಣ ಇರಲಿದೆ.
ಆರ್ವಿ ರಸ್ತೆಯಿಂದ ಪ್ರಯಾಣ ಆರಂಭಿಸಿದಾಗ ಈ ಹಳದಿ ಮಾರ್ಗದ ಹಲವು ವೈಶಿಷ್ಟ್ಯಗಳು ಗಮನ ಸೆಳೆದವು. ಹಸಿರು ಮತ್ತು ನೇರಳೆ ಮಾರ್ಗಗಳಿಗಿಂತ ಇದು ನಿಜಕ್ಕೂ ಭಿನ್ನವಾಗಿದೆ. ಮೆಟ್ರೋ ನಿರ್ಮಾಣದಲ್ಲಿ ಮೂರು ಪ್ರಮುಖ ಕಂಪನಿಗಳು ರಾಜ್ಯ ಸರ್ಕಾರದೊಂದಿಗೆ ಕೈಜೋಡಿಸಿವೆ. ಸದ್ಯಕ್ಕೆ ಹಳದಿ ಮಾರ್ಗದಲ್ಲಿ ಕೇವಲ ಮೂರು ರೈಲುಗಳು ಮಾತ್ರ ಓಡಾಡುತ್ತಿರುವುದರಿಂದ ಪ್ರಯಾಣಿಕರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಕಾಯಲೇಬೇಕು. ಹೀಗಾಗಿ ರೈಲುಗಳು ಸಹಜವಾಗಿಯೇ ಹೌಸ್ಫುಲ್ ಆಗಿರುತ್ತವೆ. ವಿದ್ಯಾರ್ಥಿಗಳು, I T ವೃತ್ತಿಪರರು, ಬೊಮ್ಮಸಂದ್ರದ ಕಾರ್ಖಾನೆಗಳ ಕಾರ್ಮಿಕರು, ಗಾರ್ಮೆಂಟ್ಸ್ ಕಾರ್ಮಿಕರು ಸೇರಿದಂತೆ ಹಲವರು ಈ ಮಾರ್ಗವನ್ನು ಬಳಸುತ್ತಿದ್ದಾರೆ. ಪ್ರಯಾಣಿಕರು ಸಹ ಹಳದಿ ಮಾರ್ಗದ ಆರಂಭಕ್ಕೆ ತುಂಬು ಖುಷಿಯಲ್ಲಿದ್ದಾರೆ.
Yeah, it's the first time I was in Delhi. So my regular commute commute in Delhi was in metro. So Bangalore, the metro system is not as spread in Delhi. So right now, this is the first time I've traveled in metro in Bangalore, and it really feels good. It gave me a nostalgia that uh, I was in Delhi. So it's very nice, and I think I'm gonna use it for my daily commute now.
So what is the time, the very first time the traffic
Uh, yeah, I, I joined from uh, Bommanahalli and it took twenty twenty-five minutes, unlike uh, the road traffic, which would have taken me around forty forty-five minutes.
before metro, what is the time you taking?
Met- Before metro, it used to take forty minutes to cross the stretch. And I think the metro, after the metro, it has significantly reduced to half.
Sir, ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಎರಡರಿಂದ ಮೂರು ಗಂಟೆ ಬೇಕಾಗಿತ್ತು ಈ ಭಾಗದಲ್ಲಿ.
ಇವಾಗ ನಮಗೆ ಒನ್ ಅವರಲ್ಲಿ ಬರ್ತೇವೆ ನಾವು. ಮೆಜೆಸ್ಟಿಕ್ಕಿಂದ ಇಲ್ಲಿ ಬೊಮ್ಮಸಂದ್ರ ಬರ್ಬೇಕಂದ್ರೆ ಒನ್ ಅವರ್ ಆಗುತ್ತೆ. ಅಲ್ಲಿ ಆರ್ ವಿ ರೋಡಿಂದ ಇಳ್ಕೊಂಡು ಇಲ್ಲಿ ಬೊಮ್ಮಸಂದ್ರ ಬರ್ಬೇಕಂದ್ರೆ ಒಂದು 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 ಗಂಟೆ ಬೇಕು ನಮಗೆ. ಆದರೂ ನಮಗೆ ಟಾ ಬಸ್ ನೋಡಿದರೆ ಈ ಜನಸಂಖ್ಯೆಗೆ ಭಾಳ ಅತ್ಯುತ್ತಮ ಅನುಕೂಲ ಆಗಿದೆ ಸಾರ್ವಜನಿಕರಿಗೆ.
ಮೆಟ್ರೋ ಹಾಂ
ಏ ಬೇಗ ಬರ್ಬೋದು. ಇಲ್ಲಿಂದ ಎರಡು ಎರಡೂವರೆ ತಾಸು ಜರ್ನಿ ಮಾಡಬೇಕಾಗಿತ್ತು. ಈಗ ನಾವು ಆರ್ ವಿ ರೋಡಿಗೆ ಹೋಗ್ಬೇಕಾದ್ರೆ ಈಗ ನಾನು ಅಪ್ ಟು ಇದರಿಂದ ಬಂದಿದ್ದೀನಿ, ನಾನು ಜಾರಹಳ್ಳಿ ಕ್ರಾಸಿಂದ ಬಂದಿದ್ದೀನಿ.
ಮೊದಲು ಈಗ ಎಲ್ಲಿಂದ? ಹಾಂ ಓಕೆ, ಎಷ್ಟೊತ್ತಾಯ್ತು ಸರ್ ಜರ್ನಿ ಅಲ್ಲಿಂದ ಇಲ್ಲಿ ಬರೋದು?
ಒನ್ ಆ್ಯಂಡ್ ಹಾಫ್ ಅವರಲ್ಲಿ ರೀಚ್ ಆಗಿದ್ದೀನಿ.
ಮೊದಲೆಲ್ಲ ಹೆಂಗೆ ಇತ್ತು ಜರ್ನಿ?
ಮೊದಲೇ ಅಲ್ಲಿಗೆ ಹೋಗ್ಬೇಕಂದ್ರೆ ಮೂರುವರೆ ತಾಸು ಬೇಕಾಗಿತ್ತು.
ಮುಂಚೆ ಟ್ರಾಫಿಕ್ ಇತ್ತು, ಇವತ್ತು ಏನು ಟ್ರಾಫಿಕ್ ಇಲ್ಲ, ಏನೂ ಇಲ್ಲ, ಸೂಪರ್ ಆಗಿತ್ತು. ಮೆಟ್ರೋ ಆದಮೇಲೆ ಎಲ್ಲ ಎಲ್ಲ ಬೆನಿಫಿಟ್ ಇತ್ತು. ಏನಿಲ್ಲ, ಸ್ವಲ್ಪ ಆರಾಮಾಗಿ ಹೋಗ್ಬೋದು, ಆರಾಮಾಗೆ ಬರ್ಬೋದು. ಅದೇ ಇದೆ ಎಕ್ಸ್ಪೀರಿಯನ್ಸ್. ನಮ್ಮದು ಎಕ್ಸ್ಪೀರಿಯನ್ಸ್ ಸೂಪರ್ ಇದೆ. ನಾವು ಎಲ್ಲಿದ್ದು ಮೊದಲು ಹೋಗ್ತಿದ್ದೇವೆ, ಮುಂಚೆ ಹೋದ್ರೆ ಎಲ್ಲ ಟ್ರಾಫಿಕ್ ಕ್ರೌಡ್ ಎಲ್ಲ ಇತ್ತು, ಇವತ್ತು ಏನೂ ಇಲ್ಲ.
ಮೊದಲು ಎಲ್ಲಿಂದ ಎಲ್ಲಿಗೆ ಓಡಾಡ್ತಿದ್ರಿ?
ಹಳದಿ ಮಾರ್ಗದ ಹಲವು ವೈಶಿಷ್ಟ್ಯಗಳ ಕುರಿತು ಹೇಳುವುದಾದರೆ, ಬೊಮ್ಮಸಂದ್ರ ನಿಲ್ದಾಣಕ್ಕೆ ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಎಂದು ಹೆಸರಿಡಲಾಗಿದೆ. ಮುಂದಿನ ಮೂವತ್ತು ವರ್ಷಗಳವರೆಗೆ ಈ ನಿಲ್ದಾಣಕ್ಕೆ ತಮ್ಮ ಹೆಸರನ್ನು ನಾಮಕರಣ ಮಾಡಿಕೊಳ್ಳುವ ಹಕ್ಕು ಪಡೆದಿದ್ದು, ಕಂಪನಿಯು ಬಿಎಂಆರ್ಸಿಎಲ್ಗೆ ಅರವತ್ತೈದು ಕೋಟಿ ರೂಪಾಯಿ ಪಾವತಿಸಿದೆ. ತೈವಾನ್ ಮೂಲದ ಎಲೆಕ್ಟ್ರಾನಿಕ್ಸ್ ಉತ್ಪಾದನಾ company Delta Electronics India Private Limited ಈ ನಿಲ್ದಾಣದ ಹೊಣೆ ಹೊತ್ತಿದೆ.
ನಿತ್ಯ ನಗರಕ್ಕೆ ಜೀವ ತುಂಬುವ ಹೂವು ಮಾರಾಟಗಾರರು ಇರ್ಬೋದು, ಚಮ್ಮಾರರು ಇರ್ಬೋದು, ವೈದ್ಯರು, ಡಾಕ್ಟ್ರು, ಇಂಜಿನಿಯರ್ಸು, ಸೊ ಈ ಎಲ್ಲ ಕಲೆಗಳನ್ನು ಚನ್ನಪಟ್ಟಣದ ಗೊಂಬೆಗಳಂತ ಚಿತ್ರಿಸಿರೋದು ಈ ಕಂಬಗಳದ ವೈಶಿಷ್ಟ್ಯವಾಗಿದೆ.
ಬಯೋಕಾನ್ ನಿಲ್ದಾಣದ ಪಿಲ್ಲರ್ಗಳ ಮೇಲೆ ಚನ್ನಪಟ್ಟಣದ ಕಲೆಗಳನ್ನು ಬಿಂಬಿಸುವ ಅದ್ಭುತ ಕಲಾಕೃತಿಗಳನ್ನು ಚಿತ್ರಿಸಲಾಗಿದೆ. ಹುಸ್ಕೂರ್ ಗೇಟ್ ಮತ್ತು ಹೆಬ್ಬಗೋಡಿ ಮೆಟ್ರೋ ನಿಲ್ದಾಣದ ನಡುವಿನ ಐವತ್ತು ಮೆಟ್ರೋ ಪಿಲ್ಲರ್ಗಳ ಮೇಲೆ ಈ ಕಲೆಯನ್ನು ಕಾಣಬಹುದಾಗಿದೆ. Pillars of Bengaluru celebrating everyday champions ಶೀರ್ಷಿಕೆಯಡಿ ಈ ಪಿಲ್ಲರ್ಗಳ ಮೇಲೆ ಈ ಚಿತ್ತಾರಗಳನ್ನು ಬಿಡಿಸಲಾಗಿದೆ. ಟೆಕ್ ಹಬ್ ಆಗಿರುವ ಎಲೆಕ್ಟ್ರಾನಿಕ್ ಸಿಟಿಯ ಬಳಿಯ ಕೋನಪ್ಪನ ಅಗ್ರಹಾರ ನಿಲ್ದಾಣವನ್ನು ಇನ್ಫೋಸಿಸ್ ಫೌಂಡೇಶನ್ ನಿರ್ಮಿಸಿದೆ. ಈ ನಿಲ್ದಾಣವು ಇನ್ಫೋಸಿಸ್ ಕ್ಯಾಂಪಸ್ಗೆ ನೇರ ಪ್ರವೇಶ ಪಡೆಯಲಿದೆ. ಇನ್ಫೋಸಿಸ್ ಫೌಂಡೇಶನ್ ಮೂವತ್ತು ವರ್ಷಗಳ ಅವಧಿಗೆ ನಿಲ್ದಾಣದ ನಿರ್ವಹಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ಈ ನಿಲ್ದಾಣವನ್ನು ನವದೆಹಲಿ ಮೂಲದ ಶಿಸ್ತ್ರ ವಿನ್ಯಾಸಗೊಳಿಸಿದೆ ಮತ್ತು ಶೋಭಾ ಡೆವಲಪರ್ಸ್ಗಳು ವಾಸ್ತುಶಿಲ್ಪವನ್ನು ಪೂರ್ಣಗೊಳಿಸುವ ಕೆಲಸವನ್ನು ನಿರ್ವಹಿಸಿದ್ದಾರೆ. ಒಟ್ಟಾರೆ ಹಳದಿ ಮಾರ್ಗವು ಹಲವು ವೈಶಿಷ್ಟ್ಯತೆಗಳನ್ನು ಹೊಂದಿದ್ದು, ವಾಹನ ದಟ್ಟಣೆಯಿಂದ ಬಳಲುತ್ತಿದ್ದ ಜನರಿಗೆ ನಿಜಕ್ಕೂ ವರದಾನವಾಗಿದೆ.
ಕ್ಯಾಮ್ರಾಮನ್ ರಘು ಜೊತೆ ಪ್ರಭುಸ್ವಾಮಿ ನಟೇಕರ್, the federal Karnataka.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.